Hello friends, welcome back to my channel. Thank you for those who have subscribed my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು English vocabularies with Kannada meanings ನೋಡೋಣ. ಮೊದಲಿಗೆ ಎನಿಥಿಂಗ್ ಅಂದರೆ ಏನಾದರೂ. ಎನಿಥಿಂಗ್ ಏನಾದರೂ. ಎನಿವೇರ್ ಅಂದರೆ ಎಲ್ಲಿಯಾದರೂ. ಎನಿವೇರ್ ಎಲ್ಲಿಯಾದರೂ. ಎನಿವೇ ಅಂದರೆ ಹೇಗಾದರೂ. ಎನಿವೇ ಹೇಗಾದರೂ. ಅಪಾರ್ಟ್ ಅಂದರೆ ಹೊರತುಪಡಿಸಿ. ಅಪಾರ್ಟ್ ಹೊರತುಪಡಿಸಿ. ಅಪ್ಯಾರೆಂಟ್ ಅಂದರೆ ಸ್ಪಷ್ಟ. ಅಪ್ಯಾರೆಂಟ್ ಸ್ಪಷ್ಟ. ಅಪ್ಯಾರೆಂಟ್ಲಿ ಅಂದರೆ ಸ್ಪಷ್ಟವಾಗಿ. ಅಪ್ಯಾರೆಂಟ್ಲಿ ಸ್ಪಷ್ಟವಾಗಿ. ಅಪೀಲ್ ಅಂದರೆ ಮನವಿಯನ್ನು ಅಥವಾ ಮನವಿ. ಅಪೀಲ್ ಅಂದರೆ ಮನವಿ ಅಥವಾ ಮನವಿಯನ್ನು. ಅಪಿಯರ್ ಕಾಣಿಸಿಕೊಳ್ಳುತ್ತವೆ. ಅಪಿಯರ್ ಕಾಣಿಸಿಕೊಳ್ಳುತ್ತವೆ. ಅಪಿಯರೆನ್ಸ್ ಅಂದರೆ ನೋಟ. ಅಪಿಯರೆನ್ಸ್ ನೋಟ. ಅಪ್ಲಿಕೇಶನ್ ಅಂದರೆ ಅರ್ಜಿ. ಅಪ್ಲಿಕೇಶನ್ ಅಂದರೆ ಅರ್ಜಿ. ಅಪ್ಲೈ ಅನ್ವಯಿಸು. ಅಪ್ಲೈ ಅನ್ವಯಿಸು. ಅಪಾಯಿಂಟ್ ಅಂದರೆ ನೇಮಕ. ಅಪಾಯಿಂಟ್ ಅಂದರೆ ನೇಮಕ. ಅಪಾಯಿಂಟ್ಮೆಂಟ್ ಅಂದರೆ ನೇಮಕಾತಿ. ಅಪಾಯಿಂಟ್ಮೆಂಟ್ ನೇಮಕಾತಿ. ಅಪ್ರಿಷಿಯೇಟ್ ಅಂದರೆ ಪ್ರಶಂಸಿಸು. ಅಪ್ರಿಷಿಯೇಟ್ ಪ್ರಶಂಸಿಸು. ಅಪ್ರೋಚ್ ಅಂದರೆ ಅನುಸಂಧಾನ. ಅಪ್ರೋಚ್ ಅನುಸಂಧಾನ. ಅಪ್ರೋಪ್ರಿಯೇಟ್ ಅಂದರೆ ಸೂಕ್ತ. ಅಪ್ರೋಪ್ರಿಯೇಟ್ ಸೂಕ್ತ. ಅಪ್ರೂವಲ್ ಅಂದರೆ ಅನುಮೋದನೆ. ಅಪ್ರೂವಲ್ ಅನುಮೋದನೆ. ಅಪ್ರೂವ್ ಅನುಮೋದಿಸು. ಅಪ್ರೂವ್ ಅಂದರೆ ಅನುಮೋದಿಸು. ಅಪ್ರಾಕ್ಸಿಮೇಟ್ಲಿ ಅಂದರೆ ಸರಿಸುಮಾರು. ಅಪ್ರಾಕ್ಸಿಮೇಟ್ಲಿ ಅಂದರೆ ಸರಿಸುಮಾರು. ಆರ್ಕಿಟೆಕ್ಟ್ ಅಂದರೆ ವಾಸ್ತುಶಿಲ್ಪಿ. ಆರ್ಕಿಟೆಕ್ಟ್ ವಾಸ್ತುಶಿಲ್ಪಿ. ಏರಿಯಾ ಅಂದರೆ ಪ್ರದೇಶ. ಏರಿಯಾ ಅಂದರೆ ಪ್ರದೇಶ. ಆರ್ಗ್ಯೂ ಅಂದರೆ ವಾದಿಸು. ಆರ್ಗ್ಯೂ ಅಂದರೆ ವಾದಿಸು. ಆರ್ಗ್ಯುಮೆಂಟ್ ಅಂದರೆ ವಾದ. ಆರ್ಗ್ಯುಮೆಂಟ್ ವಾದ. ಅರೈಸ್ ಹುಟ್ಟಿಕೊಳ್ಳುವುದು. ಅರೈಸ್ ಹುಟ್ಟಿಕೊಳ್ಳುವುದು. ಆರ್ಮ್ ತೋಳು. ಆರ್ಮ್ ತೋಳು. ಆರ್ಮ್ಡ್ ಅಂದರೆ ಶಸ್ತ್ರಸಜ್ಜಿತ.
ಆರ್ಮ್ಡ್ ಶಸ್ತ್ರಸಜ್ಜಿತ. ಆರ್ಮಿ ಅಂದರೆ ಸೇನೆ. ಆರ್ಮಿ ಸೇನೆ. ಅರೌಂಡ್ ಅಂದರೆ ಸುತ್ತಲೂ. ಅರೌಂಡ್ ಸುತ್ತಲೂ. ಅರೇಂಜ್ ಅಂದರೆ ವ್ಯವಸ್ಥೆ ಮಾಡಿ. ಅರೇಂಜ್ ವ್ಯವಸ್ಥೆ ಮಾಡಿ. ಅರೇಂಜ್ಮೆಂಟ್ ಅಂದರೆ ವ್ಯವಸ್ಥೆ. ಅರೇಂಜ್ಮೆಂಟ್ ವ್ಯವಸ್ಥೆ. ಅರೆಸ್ಟ್ ಅಂದರೆ ಬಂಧನ. ಅರೆಸ್ಟ್ ಬಂಧನ. ಅರೈವಲ್ ಅಂದರೆ ಆಗಮನ. ಅರೈವಲ್ ಆಗಮನ. ಅರೈವ್ ಅಂದರೆ ಆಗಮಿಸು. ಅರೈವ್ ಆಗಮಿಸು. ಆರ್ಟ್ ಕಲೆ. ಆರ್ಟ್ ಕಲೆ. ಆರ್ಟಿಕಲ್ ಅಂದರೆ ಲೇಖನ. ಆರ್ಟಿಕಲ್ ಲೇಖನ. ಆರ್ಟಿಸ್ಟ್ ಅಂದರೆ ಕಲಾವಿದ. ಆರ್ಟಿಸ್ಟ್ ಅಂದರೆ ಕಲಾವಿದ. ಆರ್ಟಿಸ್ಟಿಕ್ ಅಂದರೆ ಕಲಾತ್ಮಕ. ಆರ್ಟಿಸ್ಟಿಕ್ ಕಲಾತ್ಮಕ. ಅಸೈಡ್ ಪಕ್ಕಕ್ಕೆ. ಅಸೈಡ್ ಪಕ್ಕಕ್ಕೆ. ಆಸ್ಕ್ ಅಂದರೆ ಕೇಳು. ಆಸ್ಕ್ ಕೇಳು. ಅಸ್ಲೀಪ್ ನಿದ್ದೆ. ಅಸ್ಲೀಪ್ ನಿದ್ದೆ. ಆಸ್ಪೆಕ್ಟ್ ಅಂದರೆ ಅಂಶ. ಆಸ್ಪೆಕ್ಟ್ ಅಂದರೆ ಅಂಶ. ಅಸಲ್ಟ್ ದಾಳಿ. ಅಸಲ್ಟ್ ದಾಳಿ. ಅಸರ್ಟ್ ಪ್ರತಿಪಾದಿಸು. ಅಸರ್ಟ್ ಅಂದರೆ ಪ್ರತಿಪಾದಿಸು. ಅಸೆಸ್ ಅಂದರೆ ಮೌಲ್ಯಮಾಪನ. ಅಸೆಸ್ಮೆಂಟ್ ಅಂದರೆ ಮೌಲ್ಯಮಾಪನ. ಅಸೆಸ್ ಮತ್ತು ಅಸೆಸ್ಮೆಂಟ್ ಆ್ಯಸ್ ಸೇಮ್ ಮೀನಿಂಗ್, ಮೌಲ್ಯಮಾಪನ. ಅಸೆಟ್ ಅಂದರೆ ಆಸ್ತಿ. ಅಸೆಟ್ ಅಂದರೆ ಆಸ್ತಿ. ಅಸೈನ್ ಅಂದರೆ ನಿಯೋಜಿಸಿ. ಅಸೈನ್ ಅಂದರೆ ನಿಯೋಜಿಸಿ. ಅಸೈನ್ಮೆಂಟ್ ಅಂದರೆ ನಿಯೋಜನೆ. ಅಸೈನ್ಮೆಂಟ್ ನಿಯೋಜನೆ.